Chikkaballapura ನಗರದ ಹೊರವಲಯದ ಚೊಕ್ಕಹಳ್ಳಿಯಲ್ಲಿ ನಡೆದಂತಹ ಬೃಹತ್ ಸಮಾವೇಶದಲ್ಲಿ ಭಾರೀ ಹೈಲೈಟ್ ಆಗಿದ್ದು ಮಾಜಿ ಪ್ರಧಾನಿ ಎಚ್ ಡಿ Devegowda ರ ಚೊಂಬಿನ ಕಥೆ. Congress ಪಕ್ಷ ನೀಡಿರೋ ಚೊಂಬಿನ ಜಾಹೀರಾತು ಪ್ರದರ್ಶಿಸುತ್ತಾ ಖಾಲಿ Chombu ಕೊಟ್ಟಿದ್ದು ಯಾರು ಅಂತ ಹಲ್ಲು ಮಸಿತ ಕುಹಕ ನಗೆ ಬೀರ್ತಾ CM Siddaramaiah ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ಕಿಡಿಕಾರಿದ್ರು. ಆದರೆ ಇದೇ ಚಿತ್ರವನ್ನ ಮುಂದಿಟ್ಕೊಂಡು Congress ಭಾರೀ ಟ್ರೋಲ್ಗೆ ಇಳಿದಿದೆ. ಇದ್ರ ಬಗ್ಗೆ CM Siddaramaiah ಕೂಡ ಫೇಸ್ಬುಕ್ ಪೋಸ್ಟ್ ಹಾಕಿದ್ದು, ಕಲಾವಿದನಿಗೆ ಕಲೆ ತೋರಿಸಿದ Devegowda ರು ಅಂತ ಕಾಲೆಳೆದಿದ್ದಾರೆ. ಕರ್ನಾಟಕಕ್ಕೆ ಮೋದಿ ಕೊಟ್ಟಿದ್ದೇನು ಅನ್ನೋದನ್ನ Devegowda ರು ಬಹಿರಂಗ ವೇದಿಕೆಯಲ್ಲೇ ಎತ್ತಿ ತೋರಿಸಿದ್ದಾರೆ ಅಂತ ರಾಜ್ಯ Congress ನ ಅಧಿಕೃತ ಖಾತೆಯಲ್ಲೂ ಪೋಸ್ಟ್ ಮಾಡಲಾಗಿದೆ. ಈ ರಾಜ್ಯದ ಮುಖ್ಯಮಂತ್ರಿ Chombu ಕೊಟ್ಟಿದ್ದಾರೆ. ಈ ಚೊಂಬನ್ನ ಯಾರು ಕೊಟ್ಟವರು? ಹತ್ತು ವರ್ಷ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಮನಮೋಹನ್ ಸಿಂಗ್ ಈ ದೇಶವನ್ನ ಆಳಿದ್ರು. ಸೋನಿಯಾ ಗಾಂಧಿ ಅವರು ಯುಪಿಎ ಚೇರ್ಮನ್ ಆಗಿದ್ರು. ಆಗ ಕೋಲ್ಗೇಟ್, ರೈಲ್ಗೇಟ್, ಕಾಮನ್ವೆಲ್ತ್ ಹಗರಣ ಎಷ್ಟು ಭ್ರಷ್ಟಾಚಾರ ಮಾಡಿದ್ರು. ಈ ರಾಷ್ಟ್ರದ ಸಂಪತ್ತನ್ನ ಸೂರೆ ಮಾಡಿ Chombu ಬರಿದಾಗಿತ್ತು. ಬರೀ ಚೊಂಬನ್ನ ಯಾರ ಕೈಗೆ ಕೊಟ್ಟರು ಈ Congress ನಾಯಕರು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದೇ ವಿಚಾರವನ್ನ ಇಟ್ಕೊಂಡು ಈಗ Congress ಆ ಒಂದು ಫೋಟೋವನ್ನ ಎಲ್ಲಾ ಕಡೆ ವೈರಲ್ ಮಾಡ್ತಾ ಇದೆ. ಇದು ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಜೊತೆಗೆ ತುಂಬಾ ಮಂದಿ ಇದನ್ನ ಸ್ಟೇಟಸ್ ಕೂಡ ಹಾಕೊಂಡಿದ್ದಾರೆ. ಸೊ ವೈರಲ್ ಆಗ್ತಾ ಇದೆ. ಇದಕ್ಕೆ BJP ನಾಯಕರ ಪ್ರತಿಕ್ರಿಯೆ ಹೇಗಿರಬಹುದು, ಕಾದು ನೋಡೋಣ.